Happy birthday to you. Happy birthday to
Good morning, good morning ಹೇಳು. Hi friends, welcome to my YouTube channel. ನಾನು ನಿಮ್ಮ ಸಂಗೀತ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ದಿನ ಬಂದು ಮಂಗಳವಾರ ಆಗಿದೆ. ಸೊ ಇವತ್ತು ನಾನು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾಳೆ ಬುಧವಾರ. ಸೊ ನನ್ನ ಮಗನ ಹುಟ್ಟುಹಬ್ಬ ಇದೆ. ಇದು ಮೂರನೇ ವರ್ಷದ ಹುಟ್ಟುಹಬ್ಬ ಒಂದು. ಸೊ ತುಂಬ ಗ್ರ್ಯಾಂಡ್ ಅಂತಲೂ ಏನಿಲ್ಲ, ತುಂಬ ಸಿಂಪಲ್ ಅಂತಲೂ ಇಲ್ಲ, ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಸೊ ಕೆಲವೊಂದು ಶಾಪ್ ಮಾಡ್ಕೊಬಂದ್ವಿ. ಸೊ ಅಂಗಡಿಗಳಲ್ಲಿ ಏನು ಶಾಪಿಂಗ್ದು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸೊ ತುಂಬ ಬಿಸಿಲಿತ್ತು, ಮತ್ತು ಅವನ್ನ ಮೇಂಟೈನ್ ಮಾಡಿಕೊಂಡು ನಾನೊಬ್ಬಳೇ ಆಗಲಿಲ್ಲ. ಮತ್ತು ನನ್ನ ಹಸ್ಬೆಂಡು ಹೊರಗಡೆ ಹೋಗಿದ್ರು ಸ್ವಲ್ಪ ಹೊತ್ತು, ಹಾಗಾಗಿ ಅವನ್ನ ನೋಡ್ಕೊಂಡು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ ನಾನು. ಹಾಗಾಗಿ ಏನೇನು ಶಾಪ್ ಮಾಡಿದ್ದೀನಿ ಅದನ್ನು ಹಾಗೆ ತೋರಿಸ್ತೀನಿ ನೋಡಿ. ಮತ್ತು ನಾನು ಕೂಡ ಬಟ್ಟೆ ತೊಗೊಂಡೆ. ಸೊ ಅಂದರೆ ಡ್ರೆಸ್ ಏನು ತೊಗೊಳ್ಳಿಲ್ಲ, ಎರಡು ಟಾಪ್ ತೊಗೊಂಡೆ ಅಷ್ಟೇ. ಸೊ ಅದನ್ನು ಕೂಡ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ ಅಂದ್ಬಿಟ್ಟು. ಇನ್ನು ಕೆಲವೊಂದು ಮಿಸ್ ಆಗಿದೆ ಐಟಮ್ಸು ತೊಗೊಬರೋದಿದೆ. ಸೊ ನಾ ರಾತ್ರಿಗೆ ಹೋಗೋಣ ಅಂತ ಹೇಳಿದ್ರು. ಸೊ ರಾತ್ರಿಗೆ ಹೋಗಿ ತೊಗೊಂಬರ್ಬೇಕು. ಸೊ ಈಗ ಏನೇನು ತೊಗೊಬಂದಿದ್ದೀನಿ ತೋರಿಸ್ತೀನಿ ಬನ್ನಿ. ಸೊ ಮೊದಲಿಗೆ ನನ್ನ ಮಗನಿಗೆ ಬಟ್ಟೆ ತೊಗೊಂಡ್ವಿ. ಇದು ಪ್ಯಾಂಟು ಮತ್ತು ಸಾರಿ ಶರ್ಟು ಮತ್ತು ಪ್ಯಾಂಟು ತೊಗೊಂಡಿದ್ದು. ಸೊ ತುಂಬ ಚೆನ್ನಾಗಿದೆ ಇದು ಕಲರು, ನೋಡ್ತಿದ್ದಂಗೆ ಇಷ್ಟ ಆಗೋಯಿತು. ಸೊ ಇದೊಂದು ಪೇರ್ ತೊಗೊಂಡೆ ಅವನಿಗೆ ಅಷ್ಟೇ. ಇದು ಟಾಪು, ಇದು ಒಂದು ಟಾಪು. ಸೊ ಇದೊಂದಿದೆ ಮತ್ತು ಇದೊಂದಿದೆ, ಇದೊಂದು ಟಾಪು. ಸೊ ಎರಡು ಟಾಪು ತೊಗೊಂಡಿದ್ದೀನಿ. ಸೊ ಇದೆಲ್ಲ ಸ್ವಲ್ಪ ಸೊಪ್ಪು, ನಿಂಬೆಹಣ್ಣು, ಸೌತೆಕಾಯಿ ಈ ಥರದ್ದು. ಮತ್ತು ಇದು ಪೂರ್ತಿ ಅಡುಗೆಗೆ ಬೇಕಾಗಿರುವಂತಹ ಸಾಮಾನುಗಳಿವು. ಇದು ಇದು ಪೂರ್ತಿ ಒಂದು ಚೀಲ ಇದೆ, ಇದೊಂದು ಚೀಲ ಇದೆ ಸಾಮಾನು, ಅಡುಗೆ ಸಾಮಾನು. ಇದು ಈರುಳ್ಳಿ ಮತ್ತು ಟೊಮೆಟೊ ಸ್ವಲ್ಪ ತೊಗೊಂಡಿದ್ದೀನಿ, ಮತ್ತು ಟೊಮೆಟೊ ಸ್ವಲ್ಪ ತೊಗೊಬಂದೆ. ಸೊ ಮನೇಲಿ ಸ್ವಲ್ಪ ಇದೆ. ಸೊ ನಾನ್ ವೆಜ್ ಮಾಡ್ತಿರೋದಲ್ವ, ಸೊ ಜಾಸ್ತಿ ಏನು ಬೇಡ ಅಂತಂದ್ಬಿಟ್ಟು ತರಕಾರಿ ಮಾತ್ರ ಏನು ತೊಗೊಳ್ಳಿಲ್ಲ ನಾನು, ಏಕೆಂದರೆ ನಾನ್ ವೆಜ್ ಅಲ್ವಾ, ಹಾಗಾಗಿ ಏನು ತೊಗೊಳ್ಳಿಲ್ಲ. ಇನ್ನು ನಾನ್ ವೆಜ್ ಎಲ್ಲ ನಾಳೆ ತೊಗೊಬರ್ಬೇಕಷ್ಟೆ. ಸೊ ಅಮ್ಮ ಅವರು ಚಿಕನ್ ತೊಗೊಬರ್ತಾ ಇದ್ದಾರೆ. ಸೊ ಅವರೇ ಕೊಡಿಸ್ತಿರೋದು ಚಿಕನ್ ಎಲ್ಲ, ಅಮ್ಮ ಅವರೇ ಕೊಡಿಸ್ತಿರೋದು. ಇನ್ನು ಮಟನ್ ಒಂದು ತೊಗೋಬೇಕು ಅಷ್ಟೇ, ಮಟನ್ ನಾಳೆ ತೊಗೊಬರ್ತಾರೆ. ನಾನ್ ವೆಜ್ ಎಲ್ಲ ನಾಳೆನೇ, ಇವತ್ತಿನ ತಗೊಬರೋಕ್ಕೆ ಹೋಗಲ್ಲ. ಸೊ ಇನ್ನು ಕೆಲಸಗಳು ಪೆಂಡಿಂಗ್ ಉಳಿದಿದೆ. ಸೊ ಅದೆಲ್ಲ ಮಾಡ್ಕೋತಾ ಇದ್ದೀನಿ. ಟೈಮ್ ಈಗ ಆಲ್ರೆಡಿ ಐದೂವರೆ ಆಗಿದೆ. ಸೊ ಇವಾಗ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಬೇಗ ಕೆಲಸಗಳನ್ನ ಮುಗಿಸ್ಕೊಂಡು, ಡ್ರೆಸ್ ಏನಾದರೂ ಆಲ್ಟರ್ನೇಟ್ ಮಾಡಿಸ್ಬೇಕಂದ್ರೆ ಅದೊಂದು ಸ್ಟಿಚಿಗೆ ಕೊಡಬೇಕು. ಮುಗಿಸ್ಕೊಂಡು ಆಮೇಲೆ ನೋಡೋಣ ಎಷ್ಟು ಬೇಗ ಸಾಧ್ಯ ಆಗುತ್ತೋ ಅಷ್ಟು ಬೇಗ ಕೆಲಸಗಳನ್ನ ಮುಗಿಸ್ಕೋತೀನಿ. ಸೊ ಅಡುಗೆ ಏನು ಮಾಡೋ ಹಾಗಿಲ್ಲ, ಮಾಡಿಟ್ಬಿಟ್ಟು ಹೋಗಿದ್ದೆ, ಸಂಜೆ ಲೇಟಾಗುತ್ತೆ ಅಂದ್ಬಿಟ್ಟು. ಸೊ ನೋಡೋಣ ಹೇಗಿರುತ್ತೆ ಅಂದ್ಬಿಟ್ಟು. Hi, welcome back. ಇದು ನನ್ನ ಮಗನ ಬರ್ತಡೇ ದಿನ, ಅಂದರೆ ಬುಧವಾರ. ಅವತ್ತು ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿದೆ. ಸೊ ಆವಾಗಲದ್ದು ಕ್ಲಿಪ್ಪಿಂಗ್ ತೊಗೊಂಡಿದ್ದು. ಇನ್ನೊಂದು ಸರ್ಪ್ರೈಸ್ ಏನಪ್ಪ ಅಂದರೆ, ಅಕ್ಕ ಬಂದಿದ್ದರು. ಅಂದರೆ ಮಂಗಳವಾರ ಸಂಜೆನೇ ಬಂದರು ಅವರು. ಸೊ ನನಗೆ ನಿಜವಾಗ್ಲೂ ಕೂಡ ಫುಲ್ ಸರ್ಪ್ರೈಸಿಂಗ್ ಆಗಿತ್ತು ಅವ್ರು ಬಂದಿದ್ದು. ಫುಲ್ ಖುಷಿಯಾಗೋಯಿತು, ಹೇಳೇ ಇರಲಿಲ್ಲ. ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಹೇಳು, ಗುಡ್ ಮಾರ್ನಿಂಗ್, ಹಾಯ್ ಹಾಯ್ ಹೇಳಮ್ಮ, ಹಾಯ್ ಹೇಳಲ್ಲ, ಹೇಳಲ್ಲ ನೀನು. ಹಾಂ, ಎಣ್ಣೆ ಹಚ್ಕೊಂಡು ಏನು ಮಾಡ್ತವನೆ?
ಸ್ನಾನ ಮಾಡ್ತಾನೆ.
ಹಾಂ, ಏನು ಮಾಡ್ತವನೆ? ಎಣ್ಣೆ ಹಚ್ಕೊಂಡು ಎಣ್ಣೆ ಸ್ನಾನ ಮಾಡೋಕ್ಕಾಯ್ತವನೆ.
ತಡಿಪ, ಅಪ್ಪನ ಎತ್ಕೊತೀನಿ.
Hi, welcome back welcome back to my YouTube channel. ನಾನು ನಿಮ್ಮ ಸಂಗೀತ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವತ್ತು ನನ್ನ ಮಗನ ಬರ್ತ್ಡೇ. ಸೊ ಬರ್ತ್ಡೇ ಸೆಲೆಬ್ರೇಷನ್ ನಡೀತಾ ಇದೆ. ಸಿಂಪಲಾಗಿ ಈಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಸೊ ಅಕ್ಕ ಸರ್ಪ್ರೈಸ್ ವಿಸಿಟು ರಾತ್ರಿ ಬಂದರು. ಸೊ ಅವ್ರನ್ನ ಕಳಿಸ್ದೆ, ಇವಾಗ ಹೋಗಿರಿ ಬರ್ತಾ ಇರ್ತೀನಿ ಅಂದ್ಬಿಟ್ಟು. ಈಗ ನಾನು ನಡ್ಕೊಂಡು ಹೋಗಬೇಕು. ಸೊ ಅಷ್ಟರೊಳಗಡೆ ಅವ್ರು ಬಿಟ್ಬಿಟ್ಟು ಬರೋ ಅಷ್ಟರೊಳಗಡೆ ನಾನು ಹೊರಡಬೇಕು. ಸೊ ಈಗ ಹೊರಡೋಣ ಬನ್ನಿ, ಟೈಮ್ ಇಲ್ಲ ಇವತ್ತು. ಸೊ ಆಲ್ರೆಡಿ ಎಂಟು ಗಂಟೆ ಆಗೋಕ್ಕಾಗಿದೆ, ಎಂಟು ಗಂಟೆ ಆಗಿದೆ. ಬಂದು ತಿಂಡಿಗೆಲ್ಲ ರೆಡಿ ಮಾಡಬೇಕು. ಸೊ ಈಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದುಬಿಟ್ರೆ. ಈಗ ನಾವು ಎಲ್ಲರೂ ಕೂಡ ದೇವಸ್ಥಾನದ ಹತ್ರ ಬಂದು, ಅಂದರೆ ಅಕ್ಕ ಪಾಪನ ಫಸ್ಟ್ ಕರ್ಕೊಬಂದುಬಿಟ್ಟಿದ್ರು. ಅದಾದಮೇಲೆ ನಾನು ಬಂದೆ. ಸೊ ಇಲ್ಲಿ ಫೋಟೋ ತೊಗೊಳ್ಳೋಣ ನಿಂತ್ಕೊ ಅಂದರೆ ನಿಂತ್ಕೋತಾ ಇರಲಿಲ್ಲ. ಅದಾದಮೇಲೆ ನಾವೆಲ್ಲರೂ ಕೂಡ ನಿಂತ್ಕೊಂಡು ಸೆಲ್ಫಿ ತಗೋತಾ ಇದ್ವಿ. ಸೊ ನನ್ನ ಮಗ ಅಂತೂ ಯಾವ ಫೋಟೋಗೂ ಕೂಡ ನಿಲ್ತಾನೆ ಇರಲಿಲ್ಲ. ಅವ್ನಿಗೆ ಆಟ ಆಡಬೇಕಿತ್ತು. ಅಲ್ಲಿ ಮೆಟ್ಲುಗಳಿದ್ದಾವಲ್ವ, ಸೊ ಅಲ್ಲಿ ಆಟ ಆಡೋದು ಎಲ್ಲ ಅವ್ನಿಗೆ ತುಂಬ ಇಷ್ಟ ಆಗುತ್ತೆ. ಅದಾದಮೇಲೆ ಬಾ ಮಗನೇ ಒಂದಾದರೂ ತಗೋತೀನಿ ಫೋಟೋನ ಅಂದಿದ್ದಕ್ಕೆ ಬಂದ. ಸೊ ಅದು ಕೂಡ ನಿಲ್ಲಿಲ್ಲ, ಓಡ್ಬಿಟ್ಟ. ಅದಾದಮೇಲೆ ಅಲ್ಲಿಂದ ಬಂದು ತಿಂಡಿಗೆ ರೆಡಿ ಮಾಡಿದ್ದು ನಾವು. ಸೊ ತಿಂಡಿ ಕೂಡ ಮಾಡ್ಕೋಬೇಕಿತ್ತು. ಒಟ್ಟಿಗೆ ಅಡುಗೆಯನ್ನೇ ಮಾಡ್ತಿದ್ದೀವಲ್ವ, ಗೀ ರೈಸ್ ಮಾಡ್ತೀವಲ್ಲ, ಹೇಗಿದ್ರು ಗೀ ರೈಸ್ ತೊಗೊಬಿಡೋಣ ತಿಂಡಿಗೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ವಿ. ಸೊ ಅಷ್ಟರೊಳಗಡೆ ನಾನ್ ವೆಜ್ ಇನ್ನೂ ತಂದಿರಲಿಲ್ಲ.
ನಾ ಅಕ್ಕ ಏನು ಮಾಡಿದ್ರು ಅಂದರೆ, ಎಲ್ಲವಕ್ಕೂ ಕೂಡ ಮಸಾಲೆಗೆಲ್ಲ ರೆಡಿ ಮಾಡ್ಕೋಬೇಕಲ್ವ ನಾನ್ ವೆಜ್ ಮಾಡಲಿಕ್ಕೆ, ಅದನ್ನೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಅಷ್ಟರೊಳಗಡೆ ಮಟನ್ ತೊಗೊಬಂದರು ನಮ್ಮ ಮನೆಯವರು. ಸೊ ಮಟನ್ ಸಾಂಬಾರು ಮಾಡಿಬಿಡೋಣ ಅಂದ್ಬಿಟ್ಟು ಮೊದಲಿಗೆ ಅದೆಲ್ಲ ಬೇಯಕ್ಕೆ ಹಾಕಿದ್ವಿ. ಅದನ್ನು ಚಿಕನ್ ಗ್ರೇವಿ ಎಲ್ಲ ಮಾಡಿಟ್ಟಿದ್ರು. ಸೊ ಅಡುಗೆ ಮಾಡುವಾಗ ಅದರದ್ದು ಕ್ಲಿಪ್ಪಿಂಗ್ ತೊಗೊಳ್ಳಿಲ್ಲ ನಾನು, ತುಂಬ ಬ್ಯುಸಿ ಆಗಿಬಿಟ್ಟೆ, ಹಾಗಾಗಿ ಕ್ಲಿಪ್ಪಿಂಗ್ಸ್ ತೊಗೊಳ್ಳಿಲ್ಲ. ಮಾಡಿ ಆದಮೇಲೆ ತೊಗೊಂಡಿದ್ದು. ಇದಾದಮೇಲೆ ಸೆಲೆಬ್ರೇಷನ್ಗೆ ಅಂತ ಅಂದ್ಬಿಟ್ಟು ಬಲೂನ್ಸ್ ಎಲ್ಲ ತಗೊಬಂದಿದ್ದೆ. ಸೊ ನಮ್ಮ ಮಕ್ಕಳಂತೂ ಎಲ್ಲ ಒಡೆದಾಕ್ಬಿಟ್ಟಿದ್ರು. ಸೊ ಏನಿದೆಯೋ ಅದ್ರ ಏನಿದೆಯೋ ಅದರೆಲ್ಲ ಅಡ್ಜಸ್ಟ್ ಮಾಡೋಣ ಅಂದ್ಬಿಟ್ಟು ಬಲೂನೆಲ್ಲ ಗ್ಲೋ ಮಾಡಿ ಕೊಟ್ಟಿದ್ದ ನಮ್ಮ ಮನೆಯವರು.
ಅಯ್ಯೋ ಎತ್ತಾಕಿರ ಕಣ.
ಸೊ ಅದನ್ನು ಎಲ್ಲ ನೋಡಿಬಿಟ್ಟು ರೂಮಲ್ಲಿ ಇಟ್ಟಿದ್ದೆ. ಸೊ ಅದನ್ನು ನೋಡಿಬಿಟ್ಟು ಹಾಕ್ಕೊಂಡ್ರು ಅಲ್ಲಿ ಸೈಡಿಂದ. ಸೊ ಎಲ್ಲರೂ ಕೂಡ
ಸ್ವಲ್ಪ ಸಾರು ಜಾಸ್ತಿ ಆಗದಲ್ಲ, ಅದಕ್ಕೆ ಗೊಜ್ಜು ಸಾರು ಸಾರು ಜಾಸ್ತಿ.
ಪಾತ್ರೆನ ಬಿಚ್ಚಿಟ್ಟು ಸೊ ಇಲ್ಲಿ ಕಬಾಬ್
ಸಪ್ರೇಟ್ ಗೊಜ್ಜು.
ನನ್ ಪಾತ್ರೆ ತೊಳೆದಾಕು, ಎಲ್ಲ ಚೆಂದ ಚೆನ್ನಾಗಿರೋ ನಿಂತಿರೋದಾಕು.
ಮಾಡ್ತಾಯಿದ್ರು ಅದ್ರದ್ದು ಕ್ಲಿಪ್ಪಿಂಗ್.
ಕಬಾಬ್ ತೋರಿಸ್ತೀನಿ ಬಾ, ಕಬಾಬ್ ತೋರಿಸ್ತೀನಿ ನೋಡಿ. ಕಬಾಬ್
ನಾನ್ ಪಾತ್ರೆ ತೊಳೆದಾಕು.
ಎಲ್ಲರೂ ಹೇಳ್ಬೇಕು, ನಾವ್ ಮಾತ್ರ ಕೆಲಸ ಮಾಡಿರೋದು, ಏನು ಮಾಡ್ಲಿಲ್ಲ.
ಸೊ ಅದನ್ನು ವಾಯ್ಸ್ ಹಾಗೆ ಬಿಟ್ಟಿದ್ದೀನಿ, ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ಇದು ನಾವು ಟಿಫಾಯಿ ತುಂಬ ದಿನವೇ ಆಗಿತ್ತು, ಬಟ್ ಗ್ಲಾಸ್ ಹಾಕೋರು ತಂದು ಹಾಕಿರಲಿಲ್ಲ. ನಾವು ಫಸ್ಟ್ ಕೊಟ್ಟಿದ್ದೆ ಬೇರೆಯವ್ರಿಗೆ, ಬರ್ತೀವಿ ಬರ್ತೀವಿ ಅಂದ್ಬಿಟ್ಟು ಕೊನೆಗೆ ಬರಲೇ ಇಲ್ಲ. ಹಾಗಾಗಿ ನಮ್ಮ ಮನೆಯವರು ಮತ್ತೆ ಅದೇ ಹಂಗೆ ಆಗುತ್ತೆ, ಅವ್ರು ಬರಲ್ಲ ಅಂದ್ಬಿಟ್ಟು ಮತ್ತೆ ಬೇರೆಯವ್ರನ್ನ ಕರೆಸಿ ಅಳತೆ ಇಡಿಸಿದ್ವಿ ನೈಟು. ಸೊ ಅವರು ಆ ಅಳತೆಗೆ ಗ್ಲಾಸ್ನ ಕಟ್ ಮಾಡ್ಕೊಬಂದು ಕೂರಿಸ್ತಾಯಿದ್ರು. ಅದಕ್ಕೆ ತುಂಬ ದಿನಗಳೇ ಆಗಿತ್ತು ನಾವು ಇದನ್ನು ಫಿಕ್ಸ್ ಮಾಡಿಸ್ಬೇಕು ಅಂದ್ಕೊಂಡು, ಅವ್ರು ಬಂದೇ ಇರಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅದನ್ನು ನಾವು ಬೇರೆಯವ್ರನ್ನ ಕರೆಸಿ ಮಾಡಿಸ್ತಾಯಿದ್ವಿ. ಸೊ ಇಲ್ಲಿ ಬಲೂನೆಲ್ಲ ಡೆಕೋರೇಟ್ ಮಾಡ್ತಿದ್ದಾರೆ ನಮ್ಮ ಮನೆಯವರು. ತುಂಬ ಇತ್ತು, ಬಟ್ ಒಡೆದಾಕ್ಬಿಟ್ಟಿದ್ರು ನಮ್ಮ ಮಕ್ಳುಗಳು ಸೇರಿಕೊಂಡು. ಸೊ ಇರೋದ್ರಲ್ಲೇ ಸಿಂಪಲಾಗಿ ಮಾಡಿದ್ವಿ. ಸೊ ನೋಡೋಣ, ನೆಕ್ಸ್ಟ್ ಇಯರು ಬೇರೆ ಥರ ಮಾಡೋ ಪ್ಲ್ಯಾನಿಂಗ್ ಇದ್ದರೆ ಸೊ ಮಾ ಡೆಫಿನೆಟಾಗಿ ಮಾಡೋಣ ಅಂದ್ಬಿಟ್ಟು. ಸೊ ಇವಾಗ ಏನಿದೆಯೋ ಅದರಲ್ಲೇ ಮಾಡೋಣ ಅಂದ್ಬಿಟ್ಟು ಮಾಡಿದ್ವಿ. ಸೊ ಕೇಕೆಲ್ಲ ಮಾಡಿಸಿದ್ದು ನಮ್ಮ ಮನೆಯವರೇ ಕೂಡ, ನಮ್ಮ ಮನೆಯವರೇ ಮಾಡಿಸಿದ್ದು. ಈ ಸಲ ನನ್ನ ಪ್ಲ್ಯಾನಿಂಗ್ ಏನೂ ಕೇಳಲಿಲ್ಲ, ಬಟ್ ನನಗೆ ಗೊತ್ತಿಲ್ಲ ಅವ್ರು ಕೇಕ್ ಆರ್ಡ್ರ್ ಕೊಟ್ಟಿದ್ದು. ನಾನು ಫೋನ್ ಮಾಡೋ ಹೊತ್ತಿಗೆ ಆರ್ಡರ್ ಆಗಿದೆ ಅಂತ ಹೇಳಿದ್ರು ಅಂಗಡಿಯವರು. ಸೊ ಕೇಕೆಲ್ಲ ರೆಡಿ ಆದಮೇಲೆ ಟೇಬಲ್ ಮೇಲೆಲ್ಲ ಇಟ್ಟು ರೆಡಿ ಮಾಡಿದೆ. ಸೊ ಅದು ಕೇಕ್ ಕಟ್ ಮಾಡೋದು ನಾವು ಫಸ್ಟ್ ಇಯರಿಂದನೂ ಅದೇ ಲೇಟ್ ಆಗ್ತಿದೆ. ಸೇಮ್ ಅವನು ಹುಟ್ಟಿದ ಟೈಮ್ ಹನ್ನೆರಡು ಗಂಟೆಗೇ ಕೇಕ್ ಕಟ್ ಮಾಡಬೇಕು ಅಂತಲೇ ಎಲ್ರಿಗೂ ಹೇಳಿದ್ದು. ಬಟ್ ಎಲ್ಲವೂ ಕೂಡ ಬೇಗ ಆಗ್ತು. ಅಷ್ಟೊತ್ತಿಗೆ ಅಪ್ಪ ಬರೋದು ಲೇಟ್ ಆಯಿತು ಅಂದ್ಬಿಟ್ಟು ನಿಲ್ಲಿಸಿದ್ವಿ. ಸೊ ಏನೋ ಗೊತ್ತಿಲ್ಲ, ಅವನ ಫಸ್ಟ್ ಇಯರ್ ಬರ್ತಡೇಯಿಂದನೂ ಕೂಡ ಅವನ ಹುಟ್ಟಿದ ಟೈಮಿಂಗ್ಸಲ್ಲೇ ಕೇಕ್ ಕಟ್ ಆಗ್ತಿರೋದು. ಸೊ ಮೊದಲನೇ ವರ್ಷ ಬಂದು ನಾವು ಆಶ್ರಮದಲ್ಲಿ ಮಾಡಿದ್ವಿ. ಸೊ ಸೆಕೆಂಡ್ ಇಯರ್ ಬಂದು ನಾವು ಆರ್ಸಿಕಟ್ಟೆಯಲ್ಲಿ ಮಾಡಿದ್ವಿ, ಆವಾಗಲೂ ಕೂಡ ಅದೇ ಆಗಿತ್ತು. ಇವಾಗಲೂ ಕೂಡ ಅಷ್ಟೇ, ಹನ್ನೆರಡು ಗಂಟೆಗೆ ಎಲ್ಲವೂ ಕೂಡ ರೆಡಿ ಇದ್ದರೂ ಕೂಡ ಮಾಡೋಕ್ಕಾಗಲಿಲ್ಲ. ಸೊ ಏನೋ ಗೊತ್ತಿಲ್ಲ, ಅದೇ ಟೈಮಿಂಗ್ಸಲ್ಲೇ ನಡೀತಾ ಇದೆ. ಸೊ ಒಳ್ಳೆಯದೇ, <laughs> ಖುಷಿ ಇತ್ತು. ಸೊ ನಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ಸೇರಿದ್ವಿ, ತುಂಬ ದಿನಗಳೇ ಆಗಿತ್ತು. ಸೊ ಎಲ್ಲರಿಗೂ ಕೂಡ ಕೇಕ್ ಕಟ್ ಮಾಡಿಸಿದ್ವಿ. ಫಸ್ಟಿಗೆ ನಾವೇನು ಕಟ್ ಮಾಡ್ಸೋಕೆ ಹೋಗಲಿಲ್ಲ, ಅವ್ರ ಅಜ್ಜಿ ತಾತ ಅವರೇ ಇದ್ರಲ್ವ, ಸೊ ಅವ್ರ ಅಜ್ಜಿ ತಾತ ಅವರೇ ಕಟ್ ಮಾಡಿಸ್ಲಿ ಅಂದ್ಬಿಟ್ಟು ನಾವು ಕಟ್ ಮಾಡಿಸ್ಲಿಕ್ಕೆ ಹೋಗಲಿಲ್ಲ. ಮೊದಲಿಗೆ ಅವ್ರ ಅಜ್ಜಿ ತಾತ ಎಲ್ಲರೂ ಕೂಡ ಸೇರಿ ಕಟ್ ಮಾಡಿಸಿದ್ದು ಕೇಕ್ನ. ಸೊ ಎಲ್ಲರೂ ಕೂಡ ಬಂದಿದ್ದರು, ಅಕ್ಕಪಕ್ಕ ಮನೆಯವರು. ಅದನ್ನು ಕ್ಲಿಪ್ಪಿಂಗ್ ವೀಡಿಯೋನ ಮಾಡ್ಕೊಂಡಿಲ್ಲ ಅನಿಸುತ್ತೆ, ನನ್ನ ತಂಗಿ ಮಾಡಿದ್ದು ವೀಡಿಯೋನ, ಹಾಗಾಗಿ ಅವ್ರುಗಳ್ದು ವೀಡಿಯೋ ಏನು ರೆಕಾರ್ಡ್ ಮಾಡ್ಕೊಂಡಿಲ್ಲ. ಸೊ ಇವಾಗ ಏನು ಕೇಕ್ ತಿನ್ಸೋಕ್ಕೆ ಬರ್ತಾರೆ ಅವ್ರದ್ದು ಮಾತ್ರ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ನನ್ನ ಮಗ ಅಂತೂ ಯಾರ ಕೂ ಜೊತೆಯೂ ಕೂಡ ಕೇಕ್ನೇ ತಿನ್ಸ್ಕೊಂತಿರ್ಲಿಲ್ಲ. ಕೇಕ್ ಕಟ್ ಮಾಡ್ತಿದ್ದ, ಬಟ್ ಕೇಕ್ ಮಾತ್ರ ತಿನ್ಸ್ಕೊತಾ ಇರಲಿಲ್ಲ. ಯಾವಾಗಲೂ ಅಷ್ಟೇ, ಅವನು ಯಾರದೇ ಬರ್ತಡೇ ಆದರೂ ಅಷ್ಟೇ ಕೇಕ್ ಕಟ್ ಮಾಡಿಸ್ಕೊತಾನೆ, ಬಟ್ ಕೇಕ್ ತಿನ್ಸ್ಕೊಳ್ಳಲ್ಲ, ಕೇಕ್ ಕಟ್ ಮಾಡೋಕ್ಕೆ ಇಷ್ಟಪಡ್ತಾನೆ. ಅಕ್ಕ ಅಂತೂ ಸಖತ್ ಸರ್ಕಸ್ ಮಾಡ್ತಿದ್ರು ಕೇಕ್ ತಿನ್ನಿಸ್ಲಿಕ್ಕೆ ಅಂದ್ಬಿಟ್ಟು. ಕೊನೆಗೂ ಅವ್ನು ತಿನ್ನಿಸ್ಕೊಳ್ಳೇ ಇಲ್ಲ, ನನ್ನ ಕೈಲೇ ತಿನ್ನಿಸ್ಕೊಳ್ಳಿಲ್ಲ, ಅವ್ರ ಅಪ್ಪನ ಹತ್ರ ಮಾತ್ರ ತಿನ್ನಿಸ್ಕೊಂಡಿದ್ದವನು, ನನ್ನ ಕೈಲೇ ಕೇಕ್ ತಿನ್ನಿಸ್ಕೊಳ್ಳಿಲ್ಲ. ಸೊ ಫನ್ನಿಯಾಗಿತ್ತು ಮೂಮೆಂಟು, ತುಂಬ ಚೆನ್ನಾಗಿತ್ತು, ಕ್ಯೂಟ್ ಕ್ಯೂಟಾಗಿತ್ತು. ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ ಈ ವರ್ಷ. ಇವಾಗ ನೋಡಿ ಅವ್ರ ಚಿಕ್ಕಿ ಜೊತೆ ತಿನ್ಸ್ಕೊಳ್ಳೋಕ್ಕೆ ಅಂದ್ಬಿಟ್ಟು ನಿಲ್ಸ್ಕೊಂಡಿದ್ದಾಳೆ. ಏನೇನೋ ಸರ್ಕಸ್ ಹೊಡಿಬೇಕು ನನ್ನ ಮಗನಿಗೆ ಕೇಕ್ ತಿನ್ನಿಸ್ಲಿಕ್ಕೆ ಅಂದ್ಬಿಟ್ಟು. ಸೊ ಫೈನಲಿ ಅವನ ಜೊತೆ ತಿನ್ನಿಸ್ಕೊಂಡು ಆಗಿದ್ದಾದಮೇಲೆ ಎಲ್ರಿಗೂ ಕೊಟ್ವಿ. ಸೊ ಊಟ ಇದು ನಾವು ಲಾಸ್ಟಲ್ಲಿ ಕೂತಿದ್ದು, ನಮ್ಮ ಫ್ಯಾಮಿಲಿಯವರೆಲ್ಲರೂ, ಅಕ್ಕಪಕ್ಕ ಮನೆಯವರೆಲ್ಲರೂ ಕೂಡ ಫಸ್ಟೇ ಮಾಡ್ಕೊಂಡು ಹೋಗಿದ್ರು. ಅವರಾದಮೇಲೆ ಅಪ್ಪಾಜಿ ಅಮ್ಮ ಅವ್ರನ್ನೆಲ್ಲ ಕೂರಿಸಿದ್ದು. ಅಪ್ಪ ಅಮ್ಮಂಗೆ ಸ್ವಲ್ಪ ಹುಷಾರಿರಲಿಲ್ಲ. ಅದಾದಮೇಲೆ ನನ್ನ ಮಗನಿಗೆ ನನ್ನ ಹಸ್ಬೆಂಡು ಗಿಫ್ಟ್ ತಂದಿದ್ದಾರೆ. ಏನಪ್ಪ ಅಂದರೆ ಅದು ಬುಧವಾರನೇ ತೊಗೊಬಂದು ಕೊಟ್ಟರು, ಸೈಕಲ್ ತೊಗೊಬಂದಿದ್ರು. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಗುರುವಾರದ್ದು. ಸೊ ನೋಡಿ ಮನೆ ನೋಡಿ ಹೇಗಾಗಿತ್ತು ಅಂದರೆ ಎಲ್ಲ ಕೂಡ ಕ್ಲೀನ್ ಮಾಡಿಕೊಟ್ಟೆ ಹೋಗಿದ್ರು ಅಮ್ಮ ಮತ್ತು ನನ್ನ ತಂಗಿ ಎಲ್ಲರೂ ಕೂಡ. ಅಕ್ಕ ಮೈಸೂರಿಗೆ ಬೇಗ ಹೊರಡಬೇಕಿತ್ತು, ಸಂಜೆ ಆಗಿಬಿಡುತ್ತೆ ಅಂದ್ಬಿಟ್ಟು ನಾವೇ ಹೋಗಿ ಅಂತಂದ್ವಿ. ಸೊ ಅದಾದಮೇಲೆ ಗುರುವಾರ ನೋಡಿ ಎಷ್ಟು ಪಾತ್ರೆಗಳು ಅಂತಂದರೆ ಎಷ್ಟು ಸಿಕ್ಕಾಪಟ್ಟೆ ಪಾತ್ರೆಗಳಿತ್ತು. ಅದು ತೊಳೆದು ಕ್ಲೀನ್ ಮಾಡಿ ಮುಗಿಸೋದಕ್ಕೆ ಸಾಕಾಗೋಯಿತು. ಸೊ ಈ ವಿಡಿಯೋ ಕೂಡ ಇಷ್ಟೇ ಆಗಿರುತ್ತೆ. ನೆಕ್ಸ್ಟ್ ಇನ್ನು ಕಂಟಿನ್ಯೂ ಮಾಡಲಿಲ್ಲ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀವಿ, ಪ್ಲೀಸ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಇನ್ನು ವಿಡಿಯೋನ ಕಂಟಿನ್ಯೂ ಮಾಡಲಿಲ್ಲ. So thank for watching. Please channel support ಮಾಡಿ.